ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ರಿಗೂ. ಬರ್ರಿ, ಇವತ್ತು ಕೇವಲ ಒಂದು ಎಳೆದು ಮಸ್ತಾಗಿರೋಂಥ ಸೋರೆಕಾಯಿ ಇತ್ತು, ಅದನ್ನು ಬಳಸ್ಕೊಂಡು ನಾನು ರೊಟ್ಟಿ, ಚಪಾತಿ, ಅನ್ನ, ಮುದ್ದೆ ಯಾವುದೇ ಮಾಡಿದರೂ ಎಲ್ಲದಕ್ಕೂ ಯೂಸ್ ಆಗುವಂಥ ಸಾಂಬಾರು ಮತ್ತು ಪಲ್ಯ ಎರಡೂ ಮಾಡ್ಕೊಳತ್ತೀನಿ. ಅದಕ್ಕೆ ಸ್ವಲ್ಪ ತೊಗರಿಬೇಳೆ ಮತ್ತು ಕಡಲೆಬೇಳೆನ ಒಂದು 2-3 ಸತಿ ಕ್ಲೀನಾಗಿ ತೊಳ್ಕೊಂಬಿಟ್ಟು ಅವನ್ನ ಕುದಿ ಬಂದಿರೋ ನೀರಿಗೆ ಹಾಕಿ ಒಂದೆರಡು ವಿಷಲ್ ಕೂಗಿಸ್ಕೊತಾ ಇದ್ದೀನಿ. ಅಷ್ಟೊತ್ತಿಗೆ ಇಲ್ಲೇ ನಾನು ಎಳೆ ಸೋರೆಕಾಯಿ ಇತ್ತನಲ್ಲ, ಅದನ್ನು ತೊಳ್ಕೊಂಬಿಟ್ಟು ಅದ್ರ ಮೇಲಿನ ಸಿಪ್ಪೆ ಎಲ್ಲ ಹೆರೆದು ಈಗ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಈಗ ಕಟ್ ಮಾಡ್ಕೊಳ್ಳೋಣ ಸಣ್ಣ ಸಣ್ಣ ಪೀಸಾಗಿ. ಇದು ನೋಡಿರಿ, ನಿಮ್ಗೆ ಗೊತ್ತಾಗ್ಬೋದು, ಬೀಜ ಸಮೇತ ಫುಲ್ ಎಳೆಯದೈತಿ. ಈ ಸೋರೆಕಾಯಿಯನ್ನು ನಾನಿಲ್ಲಿ ಹಿಂಗೆ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಕಟ್ ಮಾಡ್ಕೊಂಡಿರೋ ಈ ಸೋರೆಕಾಯಿ ಪೀಸ್ಗಳನ್ನು ಕ್ಲೀನಾಗಿರೋ ನೀರಿಗೆ ಹಾಕಿ ಮತ್ತೆ ಇವನ್ನ ತೊಳ್ಕೊಬೇಕು. ಅಷ್ಟೊತ್ತಿಗೆ ಇಲ್ಲೇ ನಮ್ಮದು ಕುಕ್ಕರಿಂದ ಒಂದು 2 ವಿಷಲ್ ಹೊಡೀತು. ಇವಾಗ ಮತ್ತೆ ಸ್ವಲ್ಪ ಕುದೀತಿರೋ ನೀರಿಗೆ ಈ ಕಟ್ ಮಾಡಿರೋ ಸೋರೆಕಾಯಿ ಪೀಸ್ಗಳನ್ನು ಹಾಕೊಂಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಇವುಗಳನ್ನು ಬೇಯಿಸ್ಕೋಬೇಕು. ಅಂದರೆ ಎಷ್ಟು ಅಂದರೆ ಒಂದು ಅರ್ಧ ಭಾಗ ಬೇಯಬೇಕಿದು. ಇದನ್ನು ಕುಕ್ಕರ್ಗೆ ಹಾಕಕ್ಕೆ ಹೋಗ್ಬೇಡ್ರಿ, ಅದು ಟೇಸ್ಟ್ ಎಲ್ಲ ಕೆಟ್ಬಿಡುತ್ತೆ. ಅಷ್ಟೊತ್ತಿಗೆ ನೋಡ್ರಿ, ಅದು ಕುಕ್ಕರನ್ನು ತಣ್ಣಗಾಗಕ್ಕೆ ಇಟ್ಟೀನಿ, ಜೊತೆಗೆ ಇಲ್ಲಿ ಸೋರೆಕಾಯಿ ಬೇಯಕ್ಕೆ ಇಟ್ಟೀನಿ. ಅಷ್ಟೊತ್ತಿಗೆ ಇಲ್ಲಿ ಹಸಿರು ಮೆಣ್ಸಿನ್ಕಾಯಿ ಮತ್ತು ಒಂದು ಟೊಮೆಟೊನ ಹಾಕೊಂಡ್ಬಿಟ್ಟು ಎಣ್ಣೆಗೆ ಇದನ್ನು ಹುರ್ಕೊತಾ ಇದ್ದೀನಿ. ಇದು ಯಾಕೆ ಅಂತ ನಿಮ್ಗೆ ಆಮೇಲೆ ಗೊತ್ತಾಗುತ್ತೆ. ಈ ಸಾಂಬಾರಿಗೆ ನಾವು ಇವತ್ತಿಲ್ಲಿ ಯಾವುದೇ ಮಸಾಲೆ ರುಬ್ತಿಲ್ಲ, ಯಾವುದೇ ಒಗ್ಗರಣೆನೂ ಹಾಕ್ತಾಯಿಲ್ಲ. ಜಸ್ಟ್ ಈ ಹಸಿರುಕಾಯಿ ಮತ್ತು ಇದನ್ನು ಟೊಮೆಟೊನ ಇದು ಎಣ್ಣೆಯಲ್ಲೇ ಹುರ್ಕೊತಾ ಇದ್ದೀವಿ. ಅಷ್ಟೊತ್ತಿಗೆ ನೋಡ್ರಿ, ಇಲ್ಲಿ ಅದು ಹುರ್ಕೊಳಕ್ಕೆ ರೆಡಿ ಐತಿ. ಈಗ ಕುಕ್ಕರ್ ವಿಷಲ್ ಹೊಡೆದಿತ್ತಲ್ಲ, ಅದು ತಣ್ಣಗಾಗೈತಿ. ಇಲ್ಲಿ ಬೇಳೆ ಮುಕ್ಕಾಲು ಭಾಗ ಬೆಂದದವು. ಆ ಬೆಂದಿರೋ ಬೇಳೆನ ಈ ಕುದೀತಿರೋ ಸೋರೆಕಾಯಿಗೆ ಹಾಕಿ ಇವಾಗ ಇದನ್ನು ಪೂರ್ತಿಯಾಗಿ ಬೇಯಿಸ್ಕೋಬೇಕು. ಒಂದು 10 ನಿಮಿಷ ಚಲೋ ತಂಗ ಕುದಿಸ್ಕೋಬೇಕು. ಸೋರೆಕಾಯಿನೂ ಕ್ಲೀನಾಗಿ ಬೇಯುತ್ತೆ ಮತ್ತು ಈ ಬೇಳೆನೂ 3/4% ಬೆಂದಿತ್ತಲ್ಲ, ಈಗ ಅದು ಚೆನ್ನಾಗಿ ಬೆಂದು ಅದರ ರಸ ಎಲ್ಲ ಬಿಡ್ಬೇಕು ನೋಡ್ರಿ. ಹಿಂಗೆ ಬಿಡೋವರೆಗೆ ಇದನ್ನು ಕುದಿಯೋಕೆ ಇಟ್ಕೊಂಡನ ಈ ಕಡೆ ಈಗ ನಾನು ಅದು ಮೆಣ್ಸಿನ್ಕಾಯಿ ಮತ್ತು ಇದನ್ನು ಹುರ್ಕೊಂಡಿದ್ನಲ್ಲ, ಅದು ಕೂಡ ತಣ್ಣಗಾಗಲಿ, ಯಾಕಂದ್ರೆ ಕುಟ್ಕೋಬೇಕು. ಅಷ್ಟೊತ್ತಿಗೆ ಇದು ಒಂದು 10 ನಿಮಿಷ ಕುದ್ದಿರೋ ಈ ಒಂದು ಸೋರೆಕಾಯಿ ಬೇಳೆ ಮಿಶ್ರಣವನ್ನು ನಾವೀಗ ಸಪ್ರೇಟ್ ಸಪ್ರೇಟ್ ಮಾಡ್ಕೊಳ್ಳೋಣ. ಇಂಥ ಒಂದು ತೂತಿರೋ ಸಾಣಿಗೆಗೆ ಹಾಕಿ ಇವುಗಳನ್ನು ಕ್ಲೀನಾಗಿ ಬೆಸ್ಸಕ್ಕೆ ಬಿಡಬೇಕು. ಅವಾಗ ಏನಾಗುತ್ತೆ, ನೀರಿನಂಶ ಎಲ್ಲ ಕೆಳಗೆ ಬಸಿದು ನಮಗೆ ಅದರದ ಒಂದು ಹೆಸರು ಸಿಗುತ್ತೆ. ಮೇಲೆ ಬೇಳೆ ಮತ್ತು ಸೋರೆಕಾಯಿ ಪೀಸ್ ಮಾತ್ರ ಇರ್ತವೆ ನೋಡಿರಿ. ಕುಕ್ಕರ್ಗೆ ಹಾಕಿದ್ರೆ ಏನಾಗುತ್ತೆ, ಸೋರೆಕಾಯಿ ಪೀಸ್ ಎಲ್ಲ ನುಣ್ಣಗಾಗಿಬಿಡುತ್ತೆ ಅಂತೇಳಿ ಸಪ್ರೇಟಾಗಿ ಬೇಯಿಸ್ಕೊಂಡು ಹಿಂಗೆ ಮಾಡ್ಕೊಂಡಿದ್ದೀನಿ. ಈಗ ಇದು ಬೇಯೋ ಅಷ್ಟೊತ್ತಿಗೆ, ಇದು ಸಪ್ರೇಟ್ ಆಗೋ ಅಷ್ಟೊತ್ತಿಗೆ ನಾವಿಲ್ಲೇ ಹುರ್ಕೊಂಡಿದ್ವಲ್ಲ ಹಸಿಮೆಣ್ಸಿನ್ಕಾಯಿ ಅಂದ್ರೆ ಪೂರ್ತಿ ಹಸಿಯೋದಕ್ಕಿಂತಲೂ ಹಿಂಗೆ ಹಣ್ಣಾಗಿರೋದೇ ತೊಗೋಬೇಕು. ಇದು ಗ್ಯಾಸ್ಟ್ರಿಕ್ ಅದು ಏನಾಗಲ್ಲ ಮತ್ತು ಟೇಸ್ಟೂ ಚೆನ್ನಾಗಿರುತ್ತೆ. ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಎಲ್ಲ ಇದ್ದವ್ರು ಹಿಂಗೆ ಮಾಡ್ಕೋಬೋದು. ಅದ್ರ ಜೊತೆ ಸ್ವಲ್ಪ ಬೆಳ್ಳುಳ್ಳಿ, ಆ ಹುರಿದಿರೋ ಮೆಣ್ಸಿನ್ಕಾಯಿ ಮತ್ತು ಟೊಮೆಟೊ ಹಾಕಿ ನಾನಿಲ್ಲಿ ಕುಟಾಣಿಯಲ್ಲಿ ಕುಟ್ಕೊಂಡಿದ್ದೀನಿ. ಈ ಕುಟ್ಕೊಂಡಿರುವಂಥ ಪೇಸ್ಟನ್ನು ಈಗೇನು ನಾವು ಹುರ್ಕೊಂಡಿದ್ವಲ್ಲ ಅದೇ ಬಾಣಲೆಯೊಳಗೆ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊತೀನಿ. ಇದರ ಜೊತೆಗೆ ನಾನಿಲ್ಲಿ ಸ್ವಲ್ಪ ಹುಣ್ಸೆಹಣ್ಣು ಕೂಡ ತೊಳೆದ್ಬಿಟ್ಟು ಅದನ್ನು ಕೂಡ ನೆನೆ ಇಟ್ಕೊಂಡಿದ್ದೆ. ನೆಂದಿರೋ ಹುಣ್ಸೆಹಣ್ಣನ್ನು ಹಿಂಡ್ಕೊಂಡ್ಬಿಟ್ಟು ಅದರ ರಸನ ಇದಕ್ಕೆ ಹಾಕ್ಕೋಬೇಕು. ಇವಾಗ ಇದು ಹುಳಿ ಹುಳಿ, ಖಾರ ಖಾರ, ಉಪ್ಪು ಉಪ್ಪು, ಒಂಥರ ಪಾನಿ ಥರ ಟೇಸ್ಟ್ ಇರುತ್ತೆ. ನಿಜವಾಗ್ಲೂ ಮಸ್ತಾಗಿರುತ್ತೆ. ಇದನ್ನು ರಾತ್ರಿ ನಮ್ಮ ಅಜ್ಜಿ ಇಲ್ಲಿ ಅಜ್ಜಿ ಮಾಡಿಕೊಟ್ಟಿದ್ರು, ಅದು ಭಾಳ ಚೆನ್ನಾಗಿ ಅನ್ನಿಸ್ತು. ಹಾಗಾಗಿ ಬೆಳಗ್ಗೆ ಅವ್ರನ್ನ ಕೇಳ್ಕೊಂಬಿಟ್ಟು ಅವ್ರು ಹೇಳಿದ ವಿಧಾನದೊಳಗೇ ಮಾಡ್ತಾಯಿದ್ದೀನಿ ನಾನು. ಮಸ್ತಾಗಿ ಬಂದಿತ್ತು. ಈಗ ಇದನ್ನೇ ನಾವು ಹುಣಸೆ ರಸ ಇದನ್ನು ಎಲ್ಲ ಕುಟ್ಕೊಂಡಿರೋದು ಮಿಕ್ಸ್ ಮಾಡಿದ್ವಲ್ಲ, ಅದಕ್ಕೆ ಇಲ್ಲಿ ಬೇಳೆಯಿಂದ ಬೇಯಿಸ್ಕೊಂಡಿರುವಂಥ ಈ ನೀರನ್ನು ಅದಕ್ಕೆ ಮಿಕ್ಸ್ ಮಾಡ್ಕೊಂಬಿಟ್ರೆ, ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ ನೋಡಿಕೊಂಡು. ನಾವು ಆವಾಗಲೇ ಸೋರೆಕಾಯಿ ಬೇಯಿಸ್ಬೇಕಿದ್ರೇನು ಉಪ್ಪು ಹಾಕಿದ್ದೆ, ಅದಕ್ಕೋಸ್ಕರ ಇವಾಗ ನಿಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೋದು ಮೇಲ್ಗಡೆ. ಇಷ್ಟೇ ನೋಡಿರಿ, ಸಿಂಪಲ್ಲಾಗಿ. ಇದಕ್ಕೆ ಯಾವುದೇ ಒಗ್ಗರಣೆ ಇಲ್ಲ, ಏನನ್ನು ಮಸಾಲೆ ರುಬ್ಬೋದು ಬೇಕಿಲ್ಲ, ಏನಿಲ್ಲ. ತಿಳಿ ಸಾಂಬಾರು ಅಂಥವರ ಈಗ ಹುಷಾರಿಲ್ಲಾಗೋದು, ಜ್ವರದ ಬಂದು ಬಾಯಿ ಕೆಟ್ಟಾಗೋದು, ಹಿಂಗೆ ಮಾಡ್ಕೊಂಡು ಕುಡಿಬೇಕು, ಭಾಳ ಸೂಪರಾಗಿರುತ್ತೆ ಇದು. ಇದಕ್ಕೆ ನಾವು ಹಸಿ ಮೆಣ್ಸಿನ್ಕಾಯಿ ಅಂದ್ರೆ ಪೂರ್ತಿ ಹಸಿದನ್ನು ಬಳಸಿಲ್ವಲ್ಲ, ಹಣ್ಣು ಮೆಣ್ಸಿನ್ಕಾಯಿ ತೊಗೊಂಡಿದ್ದೀವಿ. ಹಾಗಾಗಿ ಇದು ಗ್ಯಾಸ್ಟ್ರಿಕ್ ಸಮಸ್ಯೆನೂ ಆಗಲ್ಲ, ಏನೂ ಆಗಲ್ಲ. ಭಾಳ ಅಂದ್ರೆ ಭಾಳ ಚೆನ್ನಾಗಿರುತ್ತೆ. ಅನ್ನ ಸಾಂಬಾರಂತೂ ಮಸ್ತ್ ರುಚಿ ಅನಿಸುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ. ಈಗ ಪಲ್ಯ ಮಾಡ್ಕೊತಾ ಇದ್ದೀನಿ. ಈಗ ಒಂದು ಮತ್ತೆ ಒಂದು ಅದೇ ಪಾತ್ರೆಗೆ ನಾನಿಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಸಾಸಿವೆ, ಜೀರಿಗೆ ಹಾಕೊಂಬಿಟ್ಟು ಕಟ್ ಮಾಡಿರುವಂಥ ಈರುಳ್ಳಿ ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು, ಹಾಗೆ ಒಂದು ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ನಿ. ಆ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ, ಟೊಮೆಟೊ ಎಲ್ಲನೂ ಒಟ್ಟಿಗೆ ಹಾಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳತ್ತೀನಿ. ಈಗ ಅದೇನು ಬಸ್ದಿಟ್ಕೊಂಡಿರ್ತೀವಲ್ಲ ನಾವು ಸೋರೆಕಾಯಿ ಪೀಸು ಮತ್ತು ಬೇಳೆನ, ಅದನ್ನು ಇದಕ್ಕೆ ಹಾಕಿ ಪಲ್ಯ ಮಾಡ್ಕೊಳಕತ್ತೀನಿ. ಸ್ವಲ್ಪ ಅರ್ಶಿನ ಪುಡಿ, ಇದೇ ಟೈಮಲ್ಲಿ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ನಾನು ಇದಕ್ಕಿಲ್ಲಿ ಖಾರ ಬಳಸ್ತಾ ಇದ್ದೀನಿ. ಖಾರ ಯಾವುದಪ್ಪ ಅಂದರೆ ನಮ್ಮ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಮಾಡಿರುವಂತಹ ಮಸಾಲೆ ಖಾರ ಬಳಸ್ತಾ ಇದ್ದೀನಿ. ಇದು ಸ್ವಲ್ಪ ಉಪ್ಪು. ಈ ಮಸಾಲೆ ಖಾರ ಹಾಕೋದ್ರಿಂದ ಯಾವುದೇ ಈ ರೀತಿಯಾದಂಥ ಇದಕ್ಕೆ ಮಸಾಲೆ ರುಬ್ಬಿ ಹಾಕೋ ಅವಶ್ಯಕತೆ ಇರೋಲ್ಲ. ಗರಂ ಮಸಾಲೆ ಅದು ಇದು ಯಾವುದನ್ನು ಹಾಕೋಂಗಿಲ್ಲ. ಇದನ್ನು ನೋಡಿರಿ, ಮಸಾಲೆ ಖಾರ ನಮ್ಮ ಅಮ್ಮ ಮಾಡಿರೋದು. ಭಾಳ ಅಂದ್ರೆ ಭಾಳ ಮಸ್ತಾಗಿರುತ್ತೆ. ಇದು ಮುದ್ದೆ ಖಾರನ ಅಂತಾರೆ, ಮುದ್ದೆ ಕಟ್ಟಿದರೆ ಮುದ್ದೆ ಆಗುತ್ತೆ, ಹಂಗಿರುತ್ತೆ. ಆ ಖಾರ ಹಾಕೊಂಬಿಟ್ಟು ಇಷ್ಟೇ, ಇದಕ್ಕೆ ಭಾಳ ಏನೂ ಹಾಕೋ ಅವಶ್ಯಕತೆಯೇ ಇಲ್ಲ ರೀ. ಈಗ ಬಸಿದಿಟ್ಕೊಂಡಿರುವಂಥ ಈ ಸೋರೆಕಾಯಿ ಪೀಸು ಮತ್ತು ಈ ಬೇಳೆದ ಮಿಶ್ರಣವನ್ನು ನಾವು ಇದಕ್ಕೆ ಹಾಕೊಂಬಿಟ್ಟು ಚಲೋ ಹೊತ್ತಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಹಂಗೆ ಈಗೇನು ಮೀಡಿಯಮ್ ಉರಿ ಇರುತ್ತಲ್ಲ ಅಷ್ಟೇ, ನಾವು ತಿರುಗಾಡೋ ತನಕ ಅದನ್ನು ಫುಲ್ ಕಲಸೋ ತನಕ ಅದು ಬೆಂದರೆ ಸಾಕು. ಆಲ್ರೆಡಿ ಎಲ್ಲವೂ ಬೆಂದಿರೋ ಐಟಮ್ ಅಲ್ಲ, ಹಂಗಾಗಿ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿ ಒಂದು 2 ನಿಮಿಷ ಅದನ್ನು ಮುಚ್ಚಿಬಿಟ್ರೆ ಪಲ್ಯ ರೆಡಿ ಆಯಿತು. ಇವಾಗ ನೋಡಿರಿ, ನಾನು ಸಂಜೆಗೆ ಚಪಾತಿ ಮಾಡ್ತಾಯಿದ್ದೀನಿ. ಅದಕ್ಕೆ ಇವಾಗ ಅನ್ನ ಮತ್ತು ಪಲ್ಯ. ಇವಾಗ ಅನ್ನಕ್ಕೆ ಈ ಸಾಂಬಾರು ಮತ್ತು ಪಲ್ಯ ಉಪ್ಪಿನಕಾಯಿ ಹಾಕ್ಕೊಂಡು ತಿಂತಾಯಿದ್ದೀವಿ. ಭಾಳ ಅಂದ್ರೆ ಭಾಳ ಮಸ್ತಾಗಿರುತ್ತೆ. ಈ ವಿಧಾನದಲ್ಲಿ ಸಾಂಬಾರನ್ನು ನೀವು ಮಾಡಿ ನೋಡಿರಿ, ಟೇಸ್ಟ್ ಹೆಂಗೆ ಬಂತಂತ ಕಮೆಂಟ್ ಮಾಡಿರಿ. Thank you.